Hello everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು ಬೆಳಗ್ಗೆಯಿಂದ ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ದೆ ನಾನಂತೂ. ಹಾಗಾಗಿ ಮೇಘ ನಾನೇ ವ್ಲಾಗ್ನ ನಾನು ಮಾಡ್ತೀನಕ್ಕ ಅಂತ ಹೇಳಿ ಅವಳೇ ಮಾಡ್ತಾಯಿದ್ದಾಳೆ. ಇವತ್ತೆಲ್ಲ ಫುಲ್ ವ್ಲಾಗ್ ಅವಳ್ದೇನೇನೆ. ಅಂದರೆ ಒಂದು ಅರ್ಧ ಅವಳು ಮಾಡಿಕೊಟ್ಲು, ಮಿಕ್ಕಿದ ಅರ್ಧ ನಾನು ಮಾಡಿಕೊಂಡೆ. ಅವಳು ವಾಯ್ಸ್ ಓವರ್ ಕೊಟ್ಕೊಂಡೆ, ಅವಳು ಸ್ಟೈಲಲ್ಲಿ ವಾಯ್ಸ್ ಓವರ್ ಕೊಟ್ಕೊಂಡು ನಾನು ಮಾಡಲ, ಆಮೇಲೆ ನೀನು ಬೇಕಾದರೆ ಮಾಡ್ಕೊ ಅಂತ ಹೇಳಿದ್ಲು. ಆಯಿತು, ನಿನ್ಗೆ ಹೆಂಗೆ ಬರುತ್ತೋ ಆ ರೀತಿ ಮಾಡ್ಕೊ, ವೀಡಿಯೋಸು ನೀಟಾಗಿ ಶೂಟ್ ಮಾಡು, ನೀನು ವಾಯ್ಸ್ ಓವರ್ ಹೆಂಗಾದರೂ ಕೊಡು, ನನಗೆ ಇಷ್ಟ ಕರೆಕ್ಟಾಗಿ ಅದು ಕರೆಕ್ಟಾಗಿದ್ದು ಇಷ್ಟ ಆದರೆ ನಾನು ಕಂಟಿನ್ಯೂ ಮಾಡ್ತೀನಿ, ಅಲ್ಲೇನಾದರೂ ಸರಿ ಇಲ್ಲ ಅಂದರೆ ನಾನು ಅದನ್ನ ಎಡಿಟ್ ಮಾಡ್ಕೋತೀನಿ ಅಂತ ಹೇಳಿದೆ. ಆಯಿತು ಅಕ್ಕ ಅಂತ ಹೇಳ್ಬಿಟ್ಟು ಅವಳೇನೇನೆ ವೀಡಿಯೋನ ಎಲ್ಲ ಕ್ಯಾಪ್ಚರ್ ಮಾಡಿ ಕೊಟ್ಟಳು ನನಗೆ. ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಕ್ಕೆ ಬೆಳಗ್ಗೆ ಎದ್ದಿದ ತಕ್ಷಣ ನಾವು ತಿಂಡಿಗೆ ಉಪ್ಪಿಟ್ಟು ಮಾಡಿದ್ವಿ. ಚಿಕ್ಕಮ್ಮ ನೈಟ್ ಹೇಳಿದರು ಚಂದ್ರ ಆಂಟಿ, ಉಪ್ಪಿಟ್ಟು ಮಾಡಿಬಿಟ್ಟು ಕಾಫಿ ಟೀ ಎಲ್ಲ ನಮ್ಮದು ತಿಂಡಿ ಮಾಡಿಬಿಟ್ಟು ಆಮೇಲೆ ಅಡುಗೆ ಕಡೆ ಹೋಗೋಣ ಅಂತ ಹೇಳ್ಬಿಟ್ಟು. ಹಾಗಾಗಿ ತಿಂಡಿ ಮಾಡಿಬಿಟ್ಟು ತಿಂಡಿ ತಿಂದ್ಕೊಂಡು ಬೇಳೆ ಎಲ್ಲ ಹಾಕಿ ಒಬ್ಬಟ್ಟಿಗೆ ರೆಡಿ ಮಾಡಿ ಚಿಕ್ಕಪ್ಪ ಒಬ್ಬಟ್ಟಿಗೆ ರುಬ್ಕೊಡ್ತಾಯಿದ್ರು, ಚಿಕ್ಕಮ್ಮ ಎಲ್ಲ ಪಲ್ಯಕ್ಕೆ ರೆಡಿ ಮಾಡ್ತಾಯಿದ್ರು. ನಾನು ಮತ್ತು ರಾಜಾಂಟಿಯಲ್ಲಿ ಇರೋದೆಲ್ಲ ಪಾತ್ರೆ ತೊಳ್ಕೊಂಡು ಆಮೇಲೆಲ್ಲ ಒಬ್ಬಟ್ಟು ಸುಡೋದಕ್ಕೆ ಕೂತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ಕೋತಾ ಇದ್ವಿ. ಮನೇಲಿ ದೊಡ್ಡವ್ರು ಎಷ್ಟು ಜನ ಇರ್ತೀವೋ ಅಷ್ಟು ಜನನೂ ಬೇಗ ಬೇಗ ಕೆಲಸ ಮಾಡಿಬಿಟ್ರೆ ಬೇಗ ಬೇಗ ಆಗ್ಬಿಡುತ್ತೆ. ಮಕ್ಕಳೆಲ್ಲ ಇದ್ರಂತೂ ಕೆಲಸ ಆಗೋದೇ ಇಲ್ಲ, ಬರೀ ಅವರನ್ನು ಸವರ್ಸೋದೇ ಆಗೋಗ್ಬಿಡುತ್ತೆ. ಅಡುಗೆ ಮಾಡು, ತಿಂಡಿ ಮಾಡು, ಇದೇ ಆಗಿಬಿಡುತ್ತೆ. ನಾವು ಗಾಯತ್ರಿ ಆಂಟಿ, ಚಂದ್ರ ಆಂಟಿ, ರಾಜ ಆಂಟಿ ಇಷ್ಟು ಜನನೂ ಇದ್ವಿ. ಜ್ಞಾನ ಆಂಟಿ ಬಂದಿರಲಿಲ್ಲ, ಮಿಸ್ ಆದರು. ಮಂಜಾಂಟಿನೂ ಬರಲಿಲ್ಲ. ಜ್ಞಾನ ಆಂಟಿಗೆ ಮಗಳು ಎಕ್ಸಾಮ್ ಇತ್ತು ಅಂತ ಹೇಳಿ ಅವರು ಬರಲಿಲ್ಲ, ಈಗ ಆಗಲ್ಲ ಅಂತ ಹೇಳಿ ಅವರೊಬ್ಬರು ಮಿಸ್ ಆದ್ರು ಅಷ್ಟೇನೇನೆ. ಅಪ್ಪಾಜಿ ಬೆಳಗ್ಗೆಲ್ಲ ಅವರೇನೇನೆಲ್ಲ ರೆಡಿ ಮಾಡಿ ನಾನು ರುಬ್ಕೊಡ್ತೀನಿ, ನೀವು ಬೇರೆ ಕೆಲಸಗಳನ್ನ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೆ ಪಲ್ಯಗಳಿಗೆಲ್ಲ ಚಿಕ್ಕಮ್ಮ ಹೆಚ್ಚಿ ಹೆಚ್ಚಿ ಕೊಡ್ತಾಯಿದ್ರು. ಗಾಯತ್ರಿ ಆಂಟಿ ಎಲ್ಲ ನಾನು ಹೆಚ್ಚಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಗಾಯತ್ರಿ ಆಂಟಿ ಎಲ್ಲ ಹೆಚ್ಚಿಕೊಡ್ತಾಯಿದ್ರು. ಮಾಗಡಿಲೆಲ್ಲ ಆದರೆ ಬೇಗ ಹೋಗಿ ರುಬ್ಬಿಸ್ಕೊಂಬರ್ಬೋದು, ಆದರೆ ಚಿಕ್ಕಮ್ಮರ ಮನೇಲಿ ಸ್ವಲ್ಪ ಹಿಂಸೆ ಅಲ್ಲೆಲ್ಲ ಹೋಗಿ ರುಬ್ಬಿಸ್ಕೊಬರೋದಕ್ಕೆ. ಆಮೇಲೆ ಅವತ್ತೇ ಬೇರೆ ಮಿಷಿನು ಕೆಟ್ಟೋಗ್ಬಿಟ್ಟಿತ್ತಂತೆ. ಹಾಗಾಗಿ ಇನ್ನೇನು ಮಾಡೋದು ಅಂತ ಹೇಳಿ ಗ್ರೈಂಡರಲ್ಲೇ ರುಬ್ಕೋತಾ ಇದ್ದೀವಿ. ಚಂದ್ರಾಂಟಿ ಪಾಪ ಫುಲ್ಲು ಸುಸ್ತಾಗ್ಬಿಟ್ಟಿದ್ರು. ಅದಕ್ಕೆ ನಾವೆಲ್ಲ ಚಂದ್ರಾಂಟಿನ ರೇಗಿಸ್ತಾ ಇದ್ವಿ, ನಾವು ಹಬ್ಬ ಮಾಡೋದಕ್ಕೆ ಬಂದಿದ್ದೀವ ಇಲ್ಲಾಂದ್ರೆ ನಿಮ್ಮ ಮನೇಲಿ ಕೆಲಸ ಮಾಡೋದಕ್ಕೆ ಬಂದಿದ್ದೀವ ಅಂತ ಹೇಳ್ಬಿಟ್ಟು. ಪಾಪ ಅವ್ರಿಗೆ ಒಂದು ದಿನ ಆರೋಗ್ಯ ಸರಿ ಇದ್ದರೆ ಇನ್ನೊಂದು ದಿನ ಆರೋಗ್ಯ ಸರಿ ಇರೋದಿಲ್ಲ. ಅದಕ್ಕೆ ನಾವೆಲ್ಲರೂ ಕಾಮಿಡಿ ಮಾಡ್ಕೊಂಡು ಅವ್ರಿಗೆ ರೇಗಿಸ್ಕೊಂಡು ರೇಗಿಸ್ಕೊಂಡು ಕೆಲಸ ಮಾಡ್ತಾಯಿದ್ವಿ. ಪಾಪ ಅವ್ರು ಸೇಮ್ ಒಂದು ಎಳೆ ಮಕ್ಳ ಥರ ಅಷ್ಟೇನೇನೆ, ಸ್ವಲ್ಪ ಹೊತ್ತು ಕೆಲಸ ಮಾಡ್ತಾರೆ, ಮತ್ತೆ ಆಮೇಲೆ ಸುಸ್ತಾಯಿತು ಅಂತ ಹೇಳಿ ಮಲ್ಕೋತಾರೆ. ಹಂಗೆ ಅವ್ರ ಆರೋಗ್ಯನೇ ಚೆನ್ನಾಗಿರೋದಿಲ್ಲ. ನಾವೆಲ್ಲ ಒಬ್ಬಟ್ಟು ಕಡೆ ಹೋಗೋಣ ಅಂತ ಹೇಳ್ಬಿಟ್ಟು ಕೆಳಗಡೆ ಹೋದೆ ನಾನು, ಚಂದ್ರ ರಾಜ ಆಂಟಿ ಮತ್ತು ಅಪ್ಪಾಜಿ ಇಬ್ಬರೂ ಹೋದ್ವಿ. ಚಿಕ್ಕಮ್ಮರೆಲ್ಲ ಪಲ್ಯಗಳಿಗೆಲ್ಲ ಹೆಚ್ಚಿಕೊಟ್ಬಿಟ್ಟು ಅವಳು ಅವ್ರ ಪಲ್ಯ ಮತ್ತು ಚಿತ್ರಾನ್ನದ ಗೊಜ್ಜು ಇದನ್ನೆಲ್ಲ ನಾವು ಪ್ರಿಪೇರ್ ಮಾಡ್ತೀವಿ, ನೀವು ಕೆಳಗಡೆ ಮಾಡಿ ಅಂತ ಹೇಳಿದ್ರು. ಅವರು ಪಲ್ಯಗಳನ್ನು ಮಾಡಿಕೊಂಡು ಪೂಜೆಗೆ ಏನೇನು ಬೇಕು ಅದನ್ನೆಲ್ಲ ಪ್ರಿಪೇರ್ ಮಾಡಿ ಇಟ್ಕೋತಾ ಇದ್ದಾರೆ. ಆಮೇಲೆ ಗಡಿಬಿಡಿ ಮಾಡ್ಕೊಳ್ಳೋದು ಬೇಡ ಅಂಥೇಳಿ ಈ ಸರಿ ಬೇಗ ಬೇಗನೇ ಎಲ್ಲ ಕೆಲಸನೂ ಮಾಡ್ಕೊಬಿಟ್ವಿ. ಅಡುಗೆದು ಅಷ್ಟೇನೇನೆ ಪ್ರತಿ ಸರಿ ಹಿಂದಿನ ದಿನವೇ ಒಬ್ಬಟ್ಟು ಮಾಡಿ ಇಟ್ಕೋತಾಯಿದ್ರು, ಈ ಸರಿ ಬೆಳಗ್ಗೆನೇ ಮಾಡಿದ್ವಿ. ಎಲ್ಲರೂ ದೊಡ್ಡವ್ರು ಇದ್ದಿದ್ದರಿಂದ ಬೇಗ ಬೇಗನೆ ಕೆಲಸ ಆಗೋಯ್ತು. ಸಾರಿಗೆಲ್ಲ ರೆಡಿ ಮಾಡಿಕೊಟ್ಬಿಟ್ಟು ಸಾರಿಂದೆಲ್ಲ ರೆಡಿ ಮಾಡಿಬಿಟ್ಟು ನಾವು ಕೆಳಗಡೆ ಹೋದ್ವಿ. ಚಿಕ್ಕಮ್ಮ ಎದ್ದು ಪಾಪ ಅವಾಗ ಸ್ವಲ್ಪ ಎನರ್ಜಿ ತೊಗೊಂಡು ಕೆಲಸ ಮಾಡೋದಕ್ಕೆ ಅಂತ ಹೇಳಿ ಬಂದರು. ನನಗೇನು ಬೇಡ, ಒಂದೇ ಒಂದು ಸ್ವಲ್ಪ ಬೇಳೆ ಕೂಗಿಸ್ಕೊಟ್ಬಿಟ್ಟು ಮುದ್ದೆ ಮಾಡಿಕೊಟ್ಬಿಡು ಸಾಕು ಅಂತ ಹೇಳಿದ್ರು. ಅದಕ್ಕೆ ಅವ್ರಿಗೆ ಮುದ್ದೆ ಮಾಡಿ ಕೊಟ್ಬಿಟ್ಟು ಬೇಳೆ ಕೂಗಿಸ್ಕೊಟ್ಟು ನೀವು ಊಟ ಮಾಡಿ ಸ್ವಲ್ಪ ಎನರ್ಜಿ ತೊಗೊಂಡು ಆಮೇಲೆ ಕೆಲಸದ ಕಡೆ ಬನ್ನಿ ಅಂತ ಹೇಳಿ ಊಟ ಕೊಟ್ಟು ಆಮೇಲೆ ಅವ್ರನ್ನ ಕೆಲಸದ ಕಡೆ ಕರ್ಕೊಂಡ್ವಿ.
ಬನ್ನಿ ನೋಡೋಣ. ಸೊ ಇದು ಊರ್ನ ಕನಕ ಇಲ್ಲಿ ತಯಾರು ಮಾಡ್ತಿರೋರು ಬಂದು ಈ ತ್ರೀ ಮೆಂಬರ್ಸ್. ಬನ್ನಿ ಯಾರ್ಯಾರು ಏನೇನು ಮಾಡ್ತಿದ್ದಾರೆ ಅಂತ ಕೇಳೋಣ. ಹಾಯ್ ಚಿಕ್ಕಪ್ಪ, ಏನ್ ದಬಾಕ್ತಾ ಇದ್ದೀರಾ ಅಂತ ಗೊತ್ತಿಲ್ಲ, ಆದ್ರೂ ಏನೋ ಮಾಡ್ತಿದ್ದಾರೆ ನೋಡಿ. ಊರ್ನ ಪಾಪ ಅವರೇ ಕಳ್ಸ್ಕೊಡ್ತಿರೋದು. ನಮ್ಮ ಹಿರಿಯ ಮನುಷ್ಯ ಪಾಪ ಚಿಕ್ಕಪ್ಪ ಅನ್ನೋದು ನೋಡಿ ಹೆವಿ ವರ್ಕ್ ಕೊಟ್ಟಿದ್ದಾರೆ. But is a very innocent person and helping nature with for cooking. We love you. Yup. ಚಿಕ್ಕಪ್ಪ ಏನ್ ಮಾಡ್ತಿದ್ದೀರಾ?
ಹೂರ್ಣ ಹೂರ್ಣ ಕನಕ ಕೊಡ್ತಾ ಇದೀನಿ ಹೂರ್ಣಕ್ಕೆ.
ಹೂರ್ಣಕ್ಕೆ ಕನಕ ಹಾಕೊಂತಿದ್ದಾರೆ ನೋಡಿ. ಇದೆ ಕನಕ. ಕನಕ ಅಂದ್ರೆ ಏನು ಅಂದ್ರೆ ಹೂರ್ಣಗೆ ಮಿಕ್ಸ್ ಮಾಡಿ ಅದನ್ನ ಕಟ್ ತಟ್ಟೋದಕ್ಕೋಸ್ಕರ ಮಾಡ್ಕೊಂತಾ ಇರೋದು. ನೆಕ್ಸ್ಟ್ ನಿಶು ನಂದೀಶ್ ಅವರು ತಟ್ತಾ ಇದ್ದಾರೆ. ಫೈನಲಿ ಇವರು ತಟ್ಟೋದಕ್ಕೆ ಎಲ್ಲಿ ಕೂತಿದ್ದಾರೆ ಅಂತ ಪ್ಲೇಸ್ ತೋರಿಸ್ತೀನಿ ಫಸ್ಟ್. ಇದು ಬಂದು ನಮ್ಮ ದನಿನಟ್ಟಿ. ದನಿನಟ್ಟಿ ಅಂದ್ರೆ ಮೇ ಬಿ ಎಷ್ಟೊಂದು ಜನ ಗೊತ್ತಿರಲ್ಲ, ಇಲ್ಲಿ ಹಸು ಕಟ್ತಾರೆ ಆ ಜಾಗ ನೋಡಿ ಎಷ್ಟು ಕ್ಲೀನ್ ಆಗಿ ಇಟ್ಕೊಂಡಿದ್ದಾರೆ ಅಂದ್ರೆ ಬೇಕಾದ್ರೆ ಲಾಸ್ಕೊಂಡು ಮಲ್ಕೊಬೋದು, ಅಷ್ಟು ಕ್ಲೀನ್ ಆಗಿದೆ ಇಲ್ಲಿ.
ಏನಾದ್ರು ದನಿ ಮೇಲೆ ಒಬ್ಬಟ್ಟು ಅಂತಾರೆ.
ಹೌದು, ದನಿನಟ್ಟಿಲಿ ಯಾಕೆ ಒಬ್ಬಟ್ಟನ್ನ ಸುಡ್ತಾ ಇದ್ದೀರಾ ಅಂದ್ರೆ ಅಷ್ಟು ಕ್ಲೀನ್ ಆಗಿದೆ and well clean with Gayatramma and that is called my chikki. So ನೋಡಿ ಅವರು ಲುಕ್ ಕೊಡ್ತಾ ಇದ್ದಾರೆ ಕ್ಯಾಮ್ರಾಗೆ ಒಬ್ಬಟ್ಟು ಸುಟ್ಕೊಂಡು. ಬನ್ನಿ ಎಲ್ಲಾರು ಮಾತಾಡ್ಸೋಣ. ಒಬ್ಬಟ್ಟು ತಟ್ಟಕ್ಕೆ ಯಾವಾಗಿಂದ ಕಲ್ತ್ಕೊಂಡ್ರಿ ನಿಶು ಅವರೇ?
ನಿಮ್ಮ ಮಾವ ಮದ್ವೆ
ನೋಡಿ
ಒಬ್ಬರೇ ಕರೆಕ್ಟ್ ಅದಂತ ಸತ್ಯ. ನಿಮ್ಮ ಮಾವ ಮದುವೆ ಮುಂಚೆ ನಾನೇನು ಕಲ್ತಿರ್ಲಿಲ್ಲ.
ಹಂಗಂದ್ರೆ ನಿಶು ನಮ್ಮ ಅವ ಅಂದ್ರೆ ನಮ್ಮ ಅಮ್ಮನ ತಮ್ಮ. ಅಲ್ಲಿಗೆ ಅವ್ರಿಗೆ ಅಡ್ಗೆ ಮಾಡಕ್ ಗೊತ್ತಿರ್ಲಿಲ್ಲ ನಮ್ಮ ಮನೆಗೆ ಮದ್ವೆ ಆಗಿ.
ಅಡುಗೆ ಮಾಡಕ್ ಗೊತ್ತಿತ್ತು, ಆದ್ರೆ ಫುಲ್ ಎಲ್ಲ ಗೊತ್ತಿತ್ತು.
ಸೊ ಜಸ್ಟಿಫಿಕೇಶನ್ ಮಾಡ್ಕೊಂತ ಇದಾರೆ ಅವರು. ನಮ್ಮ ಮನೆಗೆ ಬಂದ್ಮೇಲೆ ಒಬ್ಬಟ್ಟು ತಟ್ಟನ್ನ ಕಲ್ತ್ಕೊಂಡಿದಾರಂತೆ. ಇವರೇ ಅವರು ಸೆಕೆಂಡ್ ಮಾಮ್ ಇಲ್ಲ ಅಂದ್ರೆ ಅಮ್ಮ ಅಂತ ಕರೀತಾರೆ. ಹೇಳಿ ರಾಜು ಮಮ್ಮಿ ಅವರೇ, ಏನ್ ಮಾಡ್ತಿದ್ರಾ?
ನೀವು ವಿಡಿಯೋ ಮಾಡೋದನ್ನ ನೋಡಿ.
ನೋಡಿ ಅವರು ನಮ್ಮನೆ ನಗುತ್ತಾ ಇದ್ದಾರೆ, ವಿಡಿಯೋ ಮಾಡೋದನ್ನ ನೋಡ್ತಿದ್ರಂತೆ. ಅವ್ರು ಒಂದು ಸರಿನೂ ಏನು ಕಮೆಂಟ್ ಮಾಡಲ್ಲ ಅಂತಾರೆ. ಬಟ್ ಬನ್ನಿ ಅವ್ರು ಮಾತಾಡ್ಸೋಣ, ಏನಂತ ಕೇಳೋಣ. ಸೊ ನೀವು ಯಾವಾಗ ಕಲ್ತ್ಕೊಂಡ್ರಿ, ಯಾವಾಗ ಹೇಳ್ಕೊಟ್ರಿ ನಿಮ್ಮ ಸೋಕಾಲ್ಡ್ ಸೊಸೆಗೆ?
ನಿಮ್ಮ ಅಪ್ಪನ ನಮ್ಮಮ್ಮ ಮದ್ವೆ ಆಯ್ತಲ್ಲ, ನಮ್ಮ ಅಕ್ಕ ನಮ್ಮ ಅಕ್ಕ ಮದ್ವೆ ಆದ್ಮೇಲೆ ಈ ಮನೆ ನಾವು ಬಂದ್ಮೇಲೆ ಕಲ್ತ್ಕೊಂಡಿದ್ದೀವಿ.
ಹಾ, ಸೊ ಇವ್ರು ತುಂಬಾ ಪುರಾತನದ ಮಾತನ್ನ ಹೇಳ್ತಾ ಇದ್ದಾರೆ. ಅಲ್ಲಿಗೆ ನಮ್ಮಮ್ಮ ಅಂದ್ರೆ ಇವ್ರ ಅಕ್ಕ, ಈ ಮನೆ ಅಂದ್ರೆ ಇದು ಬಂದು ನಮ್ದು ಏರೋಳ್ಳಿ ಮನೆ. ಇವರು ಇಲ್ಲಿಗೆ ಬಂದಿದ್ದು ತುಂಬಾ long back and fifteen years back ಅಲ್ಲಿ. ಅಂದ್ರೆ
ಯಾಕೆ ನಮ್ಮಮ್ಮ ನಮಗೆ ಮುದ್ದಾಗ್ ಸಾಕಿದ್ದು. ಈ ಏರವಳ್ಳಿ ಮನೆ ಸೊಸೆ ಆದ್ಮೇಲೆ ನಮ್ಮಕ್ಕ ನೀವು ಮುದ್ದಾದ್ಮೇಲೆ ಕೆಲಸ ಕಳ್ಸಿದ್ರು.
ನೋಡಿ ಅಲ್ಲಿಗೆ finally the power of ಬಾಳೆಗೌಡರು is always great. ನೋಡಿ ನಮ್ಮ ಮನೆಯಿಂದ ಎಲ್ಲರೂ ಅಡುಗೆ ಕಲ್ತಿದ್ದಾರೆ.
ಏನಿಲ್ಲ, ನಾವು ಮಾಡ್ಕೊಳ್ಳೋಕೆ ನೀವು ಮಾಡ್ಕೊತೀರ. ಇದು ಅದು ಅನ್ಕೊಳ್ಳಿ ಬಿಡು. ನಾವು
ಫೈನಲಿ ನೋಡಿ ಒಬ್ಬಟ್ಟನ್ನ ಸೀಸ್ತಿದ್ದಾರೆ ಮಾತಾಡ್ಕೊಂಡು. ಯಾರು ಅಂತ ಕೇಳ್ತೀರಾ? ಅವರೇ ನಮ್ಮ ರಾಜು ಮದರ್. ಎರಡೆರಡು ಒಲೆ ಇಟ್ಕೊಂಡು ಸುತ್ತಿ ಸುಡ್ತಿದ್ದಾರೆ. ಏನಂತಂದ್ರೆ ಬೇಗ ಬೇಗ ಒಬ್ಬಟ್ಟಾಗ್ಲಿ ಅಂತ. ಏನು ಮಾಡಂಗಿಲ್ಲ, time already one thirty four o'clock ಅಷ್ಟರಲ್ಲಿ ಎಲ್ಲ ಒಬ್ಬಟ್ಟನ್ನ ಸುಡಬೇಕು. ಎಸೇರ್ ಒಬ್ಬಟ್ಟು ಹಾಕಿದ್ದೀರಾ?
ಎಷ್ಟ್ ಸೇರ್ ಬೇಳೆ ಹಾಕಿದೀವಿ.
ಸಾರಿ, ಎಸೇರ್ ಬೇಳೆ ಹಾಕಿದಾರಂತೆ. ನೋಡಿ ನಮಗೂ ಒಬ್ಬಟ್ಟು ಹಾಕಕ್ ಬರಲ್ಲ ಏನೋ.
ನಿಮ್ಗೆ ಒಬ್ಬಟ್ಟು ಹೆಂಗ್ ಮಾಡ್ಬೇಕು ಅಂತಾನೆ ಗೊತ್ತಿಲ್ಲ.
ಹೌದು,
ಎಷ್ಟ್ ಸೇರ್ ಒಬ್ಬಟ್ಟು ಹಾಕಿದ್ವಿ.
ಸೊ ನಮ್ಗೆ ಎಷ್ಟು ಬೇಳೆ ಕಾಯಿ ಅದು ಯಾವುದು ಕೂಡ ಗೊತ್ತಿಲ್ಲ, ಕಲ್ತ್ಕೊಂತಾ ಇದೀವಿ. ಎಲ್ಲರೂ ಒಂದೊಂದು ವರ್ಕಲ್ಲಿ ಬಿಸಿ ಇದ್ದಾರೆ. ಯಾಕೆ ಇವ್ರನ್ನೇ ಶೂಟ್ ಮಾಡ್ತಾ ಇದೀನಿ ಅಂದ್ರೆ ತುಂಬಾ ಪಾಪ ವರ್ಕ್ ಜಾಸ್ತಿ ಮಾಡ್ತಾ ಇರೋದು ಇವರೇ. ಆಸ್ ಆಫ್ ನಾವು ತಟ್ಟದ ಹೆಂಗೆ ಬೇಯಿಸೋದ್ ಹೆಂಗೆ ಅಂತ ತೋರಿಸ್ಕೊಡ್ತಾ ಇದೀನಿ. ನೋಡಿ ಅಲ್ಲಿಂದ ನೈಟಿ ಎತ್ಕೊಂಡು ಬರ್ತಿದ್ದಾರೆ. ಆದ್ರೂ ಜಾಸ್ತಿ ಅಂತ ತೋರ್ಸಲ್ಲ ಬಿಡಿ, ಅವ್ರು ತುಂಬಾ ಸ್ವಲ್ಪ ಬಿಸಿ ಇದ್ದಾರೆ. ಸೊ ಅವರು ತಟ್ಕೊಡ್ತಿದ್ದಾರೆ, ಇವರು ಆಗ್ತಾ ಇದ್ದಾರೆ. ಹುಷಾರಾಗಿರಿ, ಇವ್ರ ಹತ್ರ ತಟ್ಟು ಹಾಕಿ ಇಬ್ರು ಆಮೇಲೆ ಜಜ್ಬಿಡ್ತಾರೆ. ಹೇಳಿ, ಎಷ್ಟು ವರ್ಷದಿಂದ ಇವ್ರ ಮನೆಗೆ ಬರ್ತಿದ್ದೀರಾ? ಇವ್ರು ನಿಮ್ಗೆ ಏನಾಗ್ಬೇಕು? ಯಾಕೆ ನಿಮ್ಮ ಅಕ್ಕನ ಮೇಲೆ ಇಷ್ಟೊಂದು ಲವ್, ಯಾಕೆ ಬಂದ್ ಮಾಡ್ಕೊಡ್ತೀರಾ?
ನಿಮ್ಮ ಮನೇಲಿ ಹೋಗಿದ್ದೆ ಇತ್ತಾ?
ಹೌದು, ಈಗಿನ ಕಾಲದಲ್ಲಿ ಲವ್ ಇರಲ್ಲ, because ಎಷ್ಟೊಂದ್ ಜನ ಭಾಗ ಆಗಿರ್ತಾರೆ, ಎಷ್ಟೊಂದ್ ಜನ ಸಪರೇಟ್ ಆಗಿರ್ತಾರೆ. ಜೊತೆಗಿದ್ದು ಬೆನ್ನ ಚೂರಿ ಹಾಕೋರು ಜಾಸ್ತಿ ಜನ ಇರ್ತಾರೆ.
ನಾವು ನಾವು ಡಿಫ್ರೆಂಟ್.
ಸೋಕಾಲ್ ಸ್ವಲ್ಪ ಜನ ಹಾಕ್ತಿರೋ ಜೊತೆಲಿ ಇದ್ದು ಕೂಡ ಎಲ್ಲ ಮುಗಿಸ್ಕೊಂಡು ಬೆನ್ನ ಚೂರಿ ಹಾಕಿರೋರ್ನ ನೋಡಿದೀವಿ. ಅಂತದ್ರಲ್ಲಿ ನೀವು ಇಷ್ಟೊಂದು ಸಪೋರ್ಟೇಷನ್ ಆಗಿ ನಿಮ್ಮ ಅಕ್ಕಂಗೆ ಇಷ್ಟು ಒಬ್ಬಟ್ಟು ತಟ್ಕೊಟ್ಟಿದ್ದೀರಾ, ಅವ್ರನ್ನ ಕೇರ್ ಮಾಡ್ತಾ ಇದ್ದೀರಾ. ಸೊ ನಿಮ್ಮ ಐದು ಜನದ ಒಗ್ಗಟ್ಟು ನೋಡಿ ಮೇ ಬಿ ಎಷ್ಟೊಂದು ಜನ ಹೊಟ್ಟೆನೂ ಉಳ್ಕೊಂಡಿರ್ಬೋದು. ಸೊ ನಿಮ್ಮ ಬಗ್ಗೆ, ನಿಮ್ಮ ಅಕ್ಕ ತಂಗಿಯ ಬಾಂಧವ್ಯದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಸ್ವಲ್ಪ ನೀವು ಇವಾಗ ಸ್ಟವ್ ಬಂದು ಇನ್ನೊಂದು ಒಬ್ಬಟ್ಟು ಬೇಯಿಸಿದ್ರೆ ಜಲ್ದಿ ಆಗುತ್ತೆ. ಆಮೇಲೆ ಬಾಂಧವ್ಯ ಎಲ್ಲ ಹೇಳ್ತೀವಿ. ಈ ಪುರಾಣ ಇಲ್ಲೇ ಕೂತ್ಕೊಂಡ್ರೆ ನಾವು ಒಬ್ಬರೇ ಸ್ಟೈಲ್ ತಗೊಂತೀವಿ, ಯೋಚನೆ ಮಾಡಿ.
ಕರೆಕ್ಟ್ ಮ್ಯಾಗ ನೀನು ಹೇಳಿ ಸತ್ಯ, ಅದಕ್ಕೊಂದು ನಾನು ಪಾಯಿಂಟ್ ಹೇಳ್ತೀನಿ. ಅವ್ರು ಹಂಗಿರ್ತಾರೆ ಹಿಂಗಿರ್ತಾರೆ, ಅದೆಲ್ಲ ಓಕೆ ಒಪ್ಕೊಳ್ಳೋಣ. ಈಗ ಎಲ್ಲಾರು ಬಾಂಧವ್ಯಕ್ಕೆ ಬೆಲೆ ಕೊಡಲ್ಲ, ದುಡ್ಡಿಗೆ ಬೆಲೆ ಅಲ್ವಾ? ಅದಕ್ಕೆ ದುಡ್ಡು ಕೊಡೋರು ಸಂಬಂಧ ಬೆಲೆ ಕೊಡಲ್ಲ, ಸಂಬಂಧ ಕೊಡೋರು ದುಡ್ಡು ಕೊಡಲ್ಲ.
ನಾವು ಮೊದಲಿಂದನೂ ಹೀಗೆ.
ಹಾ, ನಾವು ಸ್ವಲ್ಪ ದುಡ್ಡಿಗೆ ಯಾರು ಪ್ರಾಮುಖ್ಯತೆ ಕೊಡಲ್ಲ.
ಇರ್ತೀವಿ, ಇದ್ವಿ, ಇದ್ದಾದ್ರು.
ಮುಂದಕ್ಕೂ ಹಿಂಗೆ ಇರ್ತೀವಿ.
ಸೊ ಫೈನಲಿ ರೈಮಿಂಗ್ ಮಾಡ್ಬಿಟ್ರು. ಯಾರು ಅಂತೀರಾ? ಅವರೇ ನಮ್ಮ ಎರಡನೇ ಮದರ್ ರಾಜೇಶ್ವರಿ ಅವರು. ರೈಮಿಂಗ್ ಇದ್ರು ಇರ್ತಾರೆ, ಇದ್ದೇ ಇರ್ತಾರೆ ಫ್ಯೂಚರ್ ಕೂಡ. ನೋಡಿ, ಈ ತರ ಅಮ್ಮ ಎಲ್ಲಾದ್ರೂ ಸಿಗ್ತಾರ? ಯಾರಿಗಾದ್ರೂ ಸಿಗ್ತಾರಾ?
ಮನಿ ಇಂಪಾರ್ಟೆಂಟ್ ಅಲ್ಲ, ಫ್ಯಾಮಿಲಿ ಇಂಪಾರ್ಟೆಂಟ್ ಅಂತ.
ಸ್ಟವ್ ತಗೊಂಬ, ಅಲ್ಲಿ ಕೇಳು ಅಮ್ಮನ್ ಕೇಳು.
ಗ್ಯಾಸ್ ಸ್ಟವ್ ಅದಲ್ಲಮ್ಮ.
ಸ್ವಲ್ಪ ಬೇಯಿಸಿದ್ದಾರೆ, ಉರಿ ಹೊಡಿತಿಲ್ವಂತೆ, ಅದಕ್ಕೆ ಇಷ್ಟು ಸ್ಲೋ ಆಗಿದೆ ಅಂತ ನೋಡಿ ಇನ್ನೊಂದು ಸ್ಟವ್ ತರ್ಸ್ಕೊಂಡಿದ್ದಾರೆ. ಇದ್ರ ಮೇಲೆ ಬೇರೆ ಇನ್ನೊಂದು ಹಂಚು ಇಟ್ಟು ಇವಾಗ ನಾನು ಬೇಯಿಸ್ಬೇಕಂತೆ. ಫೈನಲಿ ಸುಮ್ಮನೆ ಕೂರಕ್ ಬಿಡಲ್ಲ, ಏನಾದ್ರು ಒಂದು ಕೆಲಸ ಕೊಟ್ಟೆ ಕೊಡ್ತಾರೆ.
ಏನ್ ನಿಮ್ಮ ಮನೇಲಿ ನೀವು ಇವ್ರ ಕೆಲಸ ಮಾಡ್ಬೇಕು ಏನ್ ಹೇಳ್ತೀರಿ?
ಫೋನ್ ಇಟ್ಕೊಂಡು ಕೂರಕ್ಕೆ ಆ ಥರ ಎಲ್ಲ ಬಿಡೋದೇ ಇಲ್ಲ, ಕಾಯ್ತಾ ಇರ್ತಾರೆ ಇನ್ನೊಂದು ಕೆಲಸ ಹುಡ್ಕೊಂಡು ಕೊಡ್ಲಿ ಅಂತ.
ನಮ್ಗೇನೆ ಕೆಲಸ ಮಾಡ್ತೀರಿ
ಪಾಪ ನೋಡಿ, ಆ ಹುಡುಗಿ ಹಂಚ್ ತೊಳ್ಕೊಂಡ್ ಬಂದಿದ್ದಾರೆ.
ನೋಡಿ ಅವ್ರು ಯಾಕೆ ಅಂದ್ರೆ ನೋಡಿ ನೋಡಿ ಫ್ರೆಂಡ್ಸ್, ಬ್ಲಾಗ್ ಮಾಡ್ತೀನಿ ಅಂತ ನನ್ನನ್ನ ಬಿಟ್ಬಿಟ್ಟು ಅವಳೆಲ್ಲ ಬ್ಲಾಗ್ ಮಾಡ್ಕೊತಾವಳೆ. ಮಾಡ್ಕೊಳ್ಳಿ ಎಲ್ಲ ನಮ್ಮನ್ನ ಮಾಡಕ್ ಬಿಟ್ಟವ್ರೆ, ಅವ್ರು ಬ್ಲಾಗ್ ಮಾಡೋದು.
ಸೊ ನೋಡಿ, ಅತ್ತೆ ಅತ್ತೆಗೋಸ್ಕರ ಬ್ಲಾಗ್ ಮಾಡ್ಕೊಡ್ತಾ ಇದ್ದೀನಿ. ಫುಲ್ ಕಂಟೆಂಟ್ ಅಲ್ಲಿ ಅತ್ತೆನೇ ಇದ್ದಾರೆ, ನಾನಿಲ್ಲ. ಸೊ ವಾಯ್ಸ್ ಓವರ್ ಮಾತ್ರ ನಾನು ಕೊಟ್ಟಿದ್ದೀನಿ, ಅವರೇ ಫುಲ್ ಕಂಟೆಂಟ್ ಅಲ್ಲಿ ಇದ್ದಾರೆ.
ಮೇಘನವರು ಕೆಲಸ ಮಾಡ್ಬೇಕಲ್ಲ ಅನ್ಬಿಟ್ಟು ಬ್ಲಾಗ್ ಮಾಡ್ಕೊಡ್ತೀನಿ ಅನ್ಬಿಟ್ಟು
ಅತ್ತೇನೆ ಮಾಡೋದು ಅಲ್ಲ, ಅತ್ತೆನೆ ಮಾಡೋದು. ಸ್ವಲ್ಪ ಕೆಲಸ ಮಾಡೋದು ಕಲಿತಾರಲ್ಲ, ಅದಕ್ಕೆ.
ಕರೀತಾರಲ್ಲ, ಅದಕ್ಕೆ ಇವರು.
ನೋಡಿ, ಇವ್ರು ಹೇಳೋದು ನಿಜನ ಸುಳ್ಳ ಅಂತ ಬನ್ನಿ ಇನ್ನೊ- ಇನ್ನೊಬ್ರು ಚಿಕ್ಕಮ್ಮನ ಹತ್ರ ಕೇಳೋಣ.
ಏ ಇಲ್ಲ ಇಲ್ಲ.
ಆ, ಚಿಕ್ಕಮ್ಮ ನಂಬರ್ ಫೋರ್ ಹೇಳಿ, ಅವ್ರು ಹೇಳ್ತಿರೋದು ನಿಜನ ಸುಳ್ಳ?
ನಿಜ.
ಆ,
ಏ ಇಲ್ಲ, ಸುಳ್ಳು ಸುಳ್ಳು.
ಆಕ್ಚುಲಿ ನಮ್ಮ ಅತ್ತೆಗೆ ಯಾಕೆ ಕೆಲಸ ಮಾಡಕ್ ಬಿಟ್ಟಿರೋದು?
ನೋಡಿ, ಇದು ಸತ್ಯ. ಸೊ Because ನಾನು ಕೂಡ ಕೆಲಸ ಮಾಡ್ಕೊಡ್ತಾ ಇದ್ದೀನಿ ಅಂತ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ. ಇವರಿಬ್ರು ಸುಮ್ಮನೆ ನನ್ನ ಕಾಲು ಎಳಿತಿದ್ದಾರೆ ಅಲ್ವಾ ಆಂಟಿ? ಎಕ್ಸಾಕ್ಟ್ಲಿ.
ಏನ್ ಮಾಡೋದು, ಮಗ್ಳನ್ ಬಿಟ್ಕೊಡಕ್ಕಾಗಲ್ವಲ್ಲ ಅವ್ರು ಹೇಳು.
ಸೊ ಅತ್ತೆ ಅತ್ತೆನೇ ಮಗಳು, ಮಗಳೇ ಸೊಸೆ, ಸೊಸೆನೇ. ಬನ್ನಿ ಮತ್ತೆ ಮಿನಿ ವ್ಲಾಗ್ಗೆ. ಸೊ ಬೇಯಿಸ್ತಾ ಇದ್ದಾರೆ, ಒತ್ತುತ್ತಾ ಇದ್ದಾರೆ, ತಟ್ತಾ ಇದ್ದಾರೆ.
ಆಕ್ಚುಲಿ ನಮ್ಮ ಅತ್ತೆಗೆ ಎಂತ ಗೊತ್ತಾ ಕೆಲಸ ಮಾಡಕ್ ಬಿಟ್ಟಿರೋದು? ಹೆಂಗಿದ್ರು ಮಗ ಹುಟ್ಟಿದಾನೆ, ಸೊಸೆ ಬರ್ತಾಳೆ, ಅವಳಿಗೆ ಹೇಳ್ಕೊಡ್ದಲ್ಲ ಇನ್ಯಾರು ನಮ್ಮಮ್ಮ ಬರ್ತಾರ, ಅವರೆಲ್ಲ ಬಿಸಿ ಆಗಿರ್ತಾರಲ್ಲ, ನೀವು ಹೇಳ್ಕೊಡ್ಲಿ ಅಂತ ಕಲ್ಸ್ಕೊಡ್ತಾ ಇದೀನಿ ಈಗ.
ಹಾ, ನಾನು ಹೇಳ್ಕೊಡ್ತೀನಿ ಸೊಸೆಗೆ.
ಅದಕ್ಕೆ ನಮ್ಮ ಅಮ್ಮ ಕೆಲಸ ಮಾಡಕ್ ಬಿಟ್ಟವ್ರು, ಹೇಳ್ಕೊ ಕಲ್ತ್ಕೊಳ್ಳಿ ಅಂತ.
ಇಲ್ಲಿ ನಾನೆಲ್ಲ ಕಲ್ತ್ಕೊಂಡಿದ್ದೀನಿ, ಹೇಳ್ಕೊಡ್ತೀನಿ ನನ್ನ ಸೊಸೆಗೆ.
ಅದಕ್ಕೆ ಇನ್ನ.
ಹೇಳ್ಬಿಟ್ಟು ಎಲ್ಲರನ್ನೂ ಸಾಂಗು ಡ್ಯಾನ್ಸ್ ಎಲ್ಲ ಆಡ್ತಿದ್ದಾರೆ, ಕೇಳಿಸ್ಕೊಳ್ಳೋಣ.
Item dancer, item dancer, singer.
ನೋಡಿ, ಇವಳು item dancer, ಇವರಮ್ಮ ಸಿಂಗರು, ಇವ್ರ ಮಗಳು ಇನ್ನೊಂದು ಡ್ಯಾನ್ಸರು.
ಈ ಕುಳಿತರೆ
ಒಂದು ಹಾಡು ಹೇಳಮ್ಮ ನೋಡೋಣ.
ಅವಳು
ನಾನು
ನೀನೇ.
ರವಿಚಂದ್ರನ್ ಆಡ್ತಲ್ಲ. Come on darling.
ಅಯ್ಯೋ ಅಯ್ಯೋ, ಅಲ್ಲ ನಿನ್ ಆ,
ಅದು ಸ್ಟಾರ್ಟಿಂಗ್ ಆಡ್ತಾರಲ್ಲ ಏಳು ಸುತ್ತಿನ ಕೋಟೆ ಪಿಕ್ಚರ್ ಒಂದು ಆಡದೆ, ಅದನ್ನ ಇಷ್ಟ.
ಏಳು ಸುತ್ತಿನ ಕೋಟೆ. ಬನ್ನಿ ಫ್ರೆಂಡ್ಸ್, ಯಾವ್ದಾದ್ರು ಕಮೆಂಟ್ ಹಾಕಿ ನಿಮ್ಗೆಲ್ಲ ಗೊತ್ತಿದ್ರೆ.
Comment ಹಾಕಿ.
ನೋಡೋಣ, ನಾವು ಹುಡುಕಿ ಒಂದ್ ಎರಡು ಲೈನ್ ಹೇಳ್ಕೊಡ್ತೀವಿ. ಯೋ- ಏಳು ಕುಟ್- ಸುತ್ತಿನ ಕೋಟೆ, ಏಳು ಸುತ್ತಿನ ಕೋಟೆ.
ಏಳು ಸುತ್ತಿನ ಕೋಟೆ.
ಜನ ನೋಡಿ ಫ್ರೆಂಡ್ಸ್, ಕಾಯ್ತಾ ಇರ್ತಾರೆ. ಬನ್ನಿ ಸ್ನೇಹಿತರೆ, ಒಬ್ಬಟ್ಟು ತಟ್ಟೋಣ ಬನ್ನಿ ಗೆಳತಿಯರೇ,
ನಂಗೆ ಎಷ್ಟು ಗೊತ್ತಾಗುತ್ತೋ ಅಷ್ಟು ನನಗೆ ಮಾತಾಡ್ತೀನಿ.
ನನ್ನ ಗೆಳತಿಯರೇ.
ಗೆಳೆಯರೇ, ಒಬ್ಬಟ್ಟು ತಟ್ಟೋಣವೇ.
ನಾನು ಯಾವ್ದು ಬ್ಲಾಗೇ ನೋಡಲ್ಲ.
ಕರೆನ್ಸಿ ಇದ್ರು ನೋಡಲ್ಲ, ಇಲ್ಲದೆ ನೋಡಲ್ಲ.
ನನ್ನ ಫ್ಯಾನ್ಸ್ ಎಲ್ಲ ಮತ್ತೆ ಅವಾಗ ನೋಡ್ತಾರೆ.
ಅವಳು ಒಳ್ಳೆ ತರ ಪ್ರಪಂಚ ಎಷ್ಟು ಸುಂದರವಾಗಿದೆ ಅಂತ ಹೇಳ್ತಾಳೆ ಗೌತಮಿ ಏಳು ಸುತ್ತಿನ ಕೋಟೆ ಪಿಕ್ಚರಲ್ಲಿ. ಅದಕ್ಕೆ ಅಂಬರೀಷ್ ವಿರುದ್ಧವಾಗಿ ಹೇಳ್ತೀನಿ, ಚೆನ್ನಾಗಿರೋದ. ದಲಿತ ದಲಿತ ಕವಿ ಸಿದ್ಧಲಿಂಗಯ್ಯನವರು ಹೇಳಿದ್ದಾರೆ, ಅದೇ ಅವ್ರು ಹೇಳೋರು ಅಂತ ನಮ್ಗೆ ಕೇಳೋದು.
ನೆನ್ಸ್ಕೊಂತಾ ಇದಾರೆ.
ನೋಡಿ, ನಾ ಬರ್ತೀನಿ.
ರುಕೋ ಜರ, ರುಕೋ ಜರ, ರುಕೋ ಕೋಟೆ.
ಏಳು ಸುತ್ತಿನ ಕೋಟೆ ಪಿಕ್ಚರ್ ಅಂತ ಒಳ್ಳೆ ಹಾಡು ಸಾಂಗ್ಸ್ ಅಂತ ಅದರಲ್ಲಿ ಬೇರೆ ಬೇರೆ ಬರೋದು.
ಪೂಜೆಗೆಲ್ಲ ರೆಡಿನಾ ಚಂದ್ರ ಆಂಟಿ?
ಪೂಜೆಗೆಲ್ಲ ರೆಡಿ ಕಣವ್ವ. ನಮ್ಮನೆ ಶಿವರಾತ್ರಿಲಿ ಹಬ್ಬ ಮಾಡ್ತೀವಿ.
ಹಾಂ, ಏನಕ್ಕೆ ನೀವು ಪಕ್ಷದಲ್ಲಿ ಮಾಡಿದೆ ಇವಾಗ ಮಾಡೋದು?
ಶಿವರಾತ್ರಿಲಿ ಇವರು ನಮ್ಮ ಅಜ್ಜಿಯಾರು, ಮುತ್ತೈದೆ ಅವರು, ಅದಕ್ಕೆ ಅವ್ರು ಕಳಸ ಪೂಜೆ ಮಾಡ್ತೀವಿ.
ಇವ್ರು ಯಾರು ಆಂಟಿ? ಹ್ಞೂ ಹ್ಞೂ ಒಂಬಳೆ ಇಟ್ಟು ಮಾಮೂಲಿ ನಮ್ಮನೇಲಿ ಮಾಡ್ತೀವಲ್ಲ ಅದು.
ಹ್ಞೂ ಹ್ಞೂ ಅಂಬಾಳೆ ಇವತ್ತು ಈ ಸರಿ ಸ್ವಲ್ಪ ಚೆನ್ನಾಗಿರೋ ಸಿಕ್ಕಿಲ್ಲ,
ಹ್ಞೂ
ಸಲ ಸಲಿಗೂ ಅಂಬಾಳೆ ಚೆನ್ನಾಗಿರೋ ಸಿಕ್ಕವು.
ಇವರು
ಅವ್ರು ನಮ್ಮ ಮಾವರು, ಇವರು ನಮ್ಮ ದೊಡ್ಡ ಮಾವ.
ಅವರು ಹಾಂ
ಅವರು ಈ ನಮ್ಮೂರಲ್ಲಿ ಇರಲಿಲ್ಲ, ಬೇರೆ ಊರಿಗೆ ಹೋಗಿ ಸೇರ್ಕೊಂಡಿದ್ದಾರೆ.
ಹಾಂ
ಆದರೆ ಅವ್ರಿಗೂ ನಾವು ಎಡೆ ಇಟ್ಟು ಪೂಜೆ ಮಾಡ್ತೀವಿ.
ಏನಕ್ಕೆ ನೀವು ಪಕ್ಷದಲ್ಲಿ ಮಾಡದೆ ಇವಾಗ ಮಾಡೋದು?
ಅಂದರೆ ನಮ್ಮ ಹಿರೀಕರೆಲ್ಲ ಇವಾಗ ಶಿವರಾತ್ರಿಲೇ ಇದು ಪೂಜೆ ಮಾಡೋದು ರೂಢಿ ಅಭ್ಯಾಸ ಮಾಡ್ಕೊಂಡವ್ರೆ.
ಹ್ಞೂ
ನಾವು ಅದಕ್ಕೇ ಶಿವರಾತ್ರಿಲೇ ಕಂಟಿನ್ಯೂ ಮಾಡ್ತಾರೆ. ಇನ್ನೊಂದು ಮೇಜರ್ ರೀಸನ್ ಏನಪ್ಪ ಅಂದರೆ, ಶಿವರಾತ್ರಿ ಟೈಮಲ್ಲಿ ಮನೆಯೆಲ್ಲ ಸಮೃದ್ಧಿಯಾಗಿರ್ತದೆ ಅನ್ನೋದು ಒಂದು ಅರ್ಥ.
ಹಾಂ,
ಮಾಲೆ ಅಮಾವಾಸ್ಯೆಲ್ಲ ಅಷ್ಟೊತ್ತು ಕಾಲೇ ಎಲ್ಲ ಅವಾಗೆಲ್ಲ ಹಿಂದಿನ ಕಾಲದಲ್ಲೆಲ್ಲ ಅದೇ ಅಲ್ವಾ ಪರಿಸ್ಥಿತಿ.
ಖಾಲಿ ಆಗ್ಬಿಟ್ಟಿರ್ತದಂತೆ.
ಇವಾಗೆಲ್ಲ ಪರವಾಗಿಲ್ಲ ಬಿಡಿ ಇವಾಗ. ಬಟ್ ಆವಾಗಿನ ಕಾಲದಲ್ಲಿ ಮಾಲೆ ಅಮಾವಾಸ್ಯೆ ಅಷ್ಟೊತ್ತಿಗೆ ಮಾದಗ್ರ ಮನೆಗೆ ಹೋಗಿ ರಾಗಿ ತರಬೇಕಾಗಿತ್ತಂತೆ, ಅಂಥ ಕಾಲ ಬಂದ್ಬಿಟ್ಟಿರೋದು.
ಹಾಂ
ಅದಕ್ಕೆ ಬೇಡ, ಶಿವರಾತ್ರಿಲಿ ಸಮೃದ್ಧಿ ಆಗಿರ್ತದೆ ಮನೆಯೆಲ್ಲ, ಅವಾಗ ಕಣ ಆಗಿರುತ್ತೆ ಎಲ್ಲ, ರಾಗಿ ಅಕ್ಕಿ ಎಲ್ಲ ಇರ್ತಾವಲ್ಲ ಮನೇಲಿ, ಅದಕ್ಕೋಸ್ಕರ ಎಲ್ಲ ಶಿವರಾತ್ರಿಲಿ ಇಟ್ಕೊಂಡವ್ರೆ ನಮ್ಮ ಮನೇಲಿ ಈ ಕಡೆ.
ಹ್ಞೂ
ಸೊ ನಾವು ಅದಕ್ಕೆ ಆ ಸಂಪ್ರದಾಯನ ಫಾಲೋ ಮಾಡ್ಕೊಂಡು ಬರ್ತೀವಿ, ಬಂದಿದ್ದೀವಿ.
ತುಂಬ thanks ಇಷ್ಟು ಹೇಳಿದ್ಕೆ.
ಹ್ಞೂ
ಇಲ್ಲಿ ಶಿವಪೂಜೆಗೆ.
ಶಿವಪೂಜೆಗೆ ಐನೂರು ಬರ್ತಾರೆ ಈಗ, ಶಿವಪೂಜೆಗೆಲ್ಲ ರೆಡಿ ಮಾಡಿದ್ದೀವಿ.
ಹ್ಞೂ ಓಕೆ, ತುಂಬ thanks. ನಮ್ಗೆ ಆಯ್ತು ಆಂಟಿ ಮಾತ್ರ ನಾವು ಸೀರೆ ಉಡ್ಸೋಕ್ಕಾಗಲ್ಲ. ಆಂಟಿ ಬಾ, ನೀನು ಸೀರೆ ಉಟ್ಕೋ.
ಆಂಟಿಗೆ ಯಾಕೆ ಮೂಡಿಲ್ಲ, ಬಿಟ್ಕೊಬಿಡೋದು ಸಣ್ಣ ಸೀರೆ.
ಈ ಹದಿನೈದು ನಿಮಿಷ ಮುಂಚೆ ಬಂದರೆ ಸುಬ್ರಹ್ಮಣ್ಯ ಚೆನ್ನಾಗಿ ಬಂದಿದ್ದು.
ಯಾಕೆ
ಏನು ದಾಖಲೆ ಲಾಗ್ ಮಾಡ್ತಾಳೆ, ಲಾಗ್ ಮಾಡ್ತಾಳೆ ಕಡೆ. ಇವ್ನು ನೋಡು ಅಂದ್ರೆ ಇವ್ನು.
ಯಾರ್ಗ ನಂಗೆ ಬೈದಿದ್ದು ರಾಜ ಆಂಟಿ? ಕಮರಿ ಅಂತ ಕಬ್ಬ ಮಾಡ್ತೀವಿ ಅಂತ ರೀಸನ್ ಹೇಳಿದ್ರಲ್ವ, ಅದೇ ರೀಸನ್ಗೆ ಅವರು ಈ ಹಬ್ಬನ ಮಾಡೋದು. ಅಂದರೆ ಕಾಲದಿಂದ ಅವ್ರು ಇಲ್ಲಿ ಇದೇ ಥರನೇ ಮಾಡ್ಕೊಂಬಂದಿರೋದು, ಹಾಗಾಗಿ ಇವಾಗ ಚೇಂಜ್ ಮಾಡೋದಕ್ಕಾಗಲ್ಲ. ಅದಕ್ಕೆ ಅವರು ಶಿವರಾತ್ರಿ ಹಬ್ಬ ಟೈಮಲ್ಲೇ, ಅಂದರೆ ಶಿವರಾತ್ರಿ ಹಬ್ಬದಲ್ಲೇ ಈ ರೀತಿ ಎಡೆ ಇಡೋ ಹಬ್ಬನ ಮಾಡ್ತಾರೆ. ನಾವೆಲ್ಲ ಹಿಂದೆಗಡೆ ಮನೇಲೆಲ್ಲ ಅಡುಗೆ ಮಾಡೋದಕ್ಕೆ ಅಂಥೇಳಿ ಎಲ್ಲ ಇಲ್ಲಿ ಸೇರ್ಕೊಂಬಿಟ್ಟಿದ್ದೀವಿ. ಏನೇನು ಅಡುಗೆ ಪ್ರಿಪೇರ್ ಮಾಡಿದ್ದೀನಿ ಅಂತ ತೋರಿಸ್ತೇನೆ. ಒನ್ ಬಿಸಿ ಬಿಸಿ ಒಬ್ಬಟ್ಟಿನ ಸಾಂಬಾರು, ಅದರ ನೆಕ್ಸ್ಟು ಒಬ್ಬಟ್ಟಿಗೆ ಕಾಯಲು, ಇದು ಬಂದು ಚಿತ್ರಾನ್ನ, ನೆಕ್ಸ್ಟ್ ಬಂದು ಹೋಳಿಗೆ, ಒಬ್ಬಟ್ಟು, ಇದೇನು
ಇದು ಕೋಸಂಬರಿ, ಮತ್ತು ಇದು ಬಂದು ಕಾಂಗ್ರೆಸ್ ಕಡಲೆ ಬೀಜ ಹಾಕಿ ಮಾಡಿರುವಂಥದ್ದು ಎರಡು ಥರ ಪಲ್ಯ. ಇನ್ನೊಂದು ಬಂದು ಹುಳ್ಳಿಕಾಯಿ ಪಲ್ಯ. ಹುಳ್ಳಿಕಾಯಿ ಸ್ವಲ್ಪ ಗೆಡ್ಡೆಕೋಸು ಕ್ಯಾರೆಟ್ ಹಾಕಿ ಪಲ್ಯ ಮಾಡಿದ್ದಾರೆ. ಬಿಸಿ ಬಿಸಿ ರೈಸು. ಮತ್ತು ಚಿಕ್ಕಮ್ಮರ ಕಡೆ ಇನ್ನೂ ಒಂದು ಏನು ಅಂತ ಅಂದರೆ ತೋರಿಸ್ತೀನಿ ರೀ. ಶಿವರಾತ್ರಿ ಹಬ್ಬದಲ್ಲಿ ತಂಬಿಟ್ಟು ಮಾಡ್ತಾರೆ ಚಿಕ್ಕಮ್ಮರು. ಇಷ್ಟು ತಂಬಿಟ್ಟನ್ನ ಮಾಡಿಟ್ಟಿದ್ದಾರೆ. ಯಾಕೆ ಅಷ್ಟು ತಂಬಿಟ್ಟು ಮಾಡಿರೋದು ಅಂದರೆ ಪಂಕ್ತಿ ಮೇಲೆ ಊಟ ಬಡಿಸ್ತೀವಲ್ಲ ಆವಾಗ ತಂಬಿಟ್ಟು ಮತ್ತು ತುಪ್ಪ ಬಾಳೆಹಣ್ಣು ಹಾಕ್ಕೊಂಡು ತಿಂತಾರೆ ಕಿವುಚ್ಕೊಂಡು. ಹಾಗಾಗಿ ಅಷ್ಟು ತಂಬಿಟ್ಟನ್ನ ಮಾಡಿದ್ದಾರೆ. ಇಷ್ಟು ವೆರೈಟಿನ ಮಾಡಿದ್ದೀವಿ ಇವಾಗ ಊಟಕ್ಕೆ, ಸಂಜೆ ಊಟಕ್ಕೆ. ಇನ್ನು ಊಟಕ್ಕೆ ಬಡಿಸ್ಬೇಕು, ಮತ್ತು ಬುದ್ಧಿಯವ್ರು ಬರಬೇಕು, ಅವ್ರಿಗೋಸ್ಕರ ವೆಯ್ಟಿಂಗು. ಇನ್ನೇನು ಬರ್ತಾರೆ ಅಂತ ಅನಿಸುತ್ತೆ, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ.
ನಮ್ಮ ಎಲ್ಲ ಕೆಲಸನೂ ಮುಗಿಸ್ಕೊಳ್ಳೋಷ್ಟರಲ್ಲಿ ಬುದ್ಧಿಯವ್ರು ಬಂದರು. ಅಂದರೆ ಒಂದು ಊರಲ್ಲಿ ಐನೂರು ಅಂತ ಇರ್ತಾರೆ, ಬುದ್ಧಿಯವ್ರು ಅಂದ್ರೇ ಬೇರೆ, ಐನೂರು ಅಂದ್ರೇ ಬೇರೆ. ಐನೂರನ್ನ ಕರೆಸಿ ಸಿಂಪಲ್ಲಾಗಿ ಈ ರೀತಿ ಚಿಕ್ಕ ಪುಟ್ಟ ಹಬ್ಬಗಳಲ್ಲಿ ಮಾಡೋದು. ನಾವು ಬುದ್ಧಿಯವ್ರು ಕರೆಸ್ತೀವಿ ಅಂತ ಸ್ವಲ್ಪ ದೊಡ್ಡ ಹಬ್ಬ ಏನು ಮಾಡ್ತೀವಿ ಆವಾಗ ಬುದ್ಧಿಯವ್ರನ್ನ ಕರೆಸ್ತಾರೆ. ಬಂದಿದ ತಕ್ಷಣ ಎಲ್ಲರೂ ಕಟ್ಲೆ ತೊಗೋತಾ ಇದ್ದಾರೆ ಚಿಕ್ಕಮ್ಮರೆಲ್ಲ.
ಬಿಂದು ಕಳೆನಾದ ದೀಗೆನಿ ಒಂದಾರತಿಯನ್ನು ತಂದು ನಾನ್ ಬೆಳಗುವೆ ನಿಂದು. ಜಯ ದೇವ ಜಯ ದೇವ ಜಯ ಸಚ್ಚಿದಾನಂದ ನಿತ್ಯ ಪೂರ್ಣನಿಗೆ ನಿತ್ಯ ಪೂರ್ಣನಿಗೆ ಜಯವೆಂದು ಬೆಳಗುವೆ ಜಯವೆಂದು ಬೆಳಗುವೆ ಸಕಲ.
ಕಟ್ಲೆ ತೊಗೊಂಡು ಎಲ್ಲರದ್ದು ಪೂಜೆ ಆಯಿತು. ಮತ್ತು ದೊಡ್ಡವ್ರಿಗೂ ಎಡೆ ಹಾಕ್ಬಿಟ್ಟು ಇವ್ರಿಗೆ ಐನೂರು ಪಂಕ್ತಿ ಅಂತ ಮಾಡ್ತಾರೆ. ಫಸ್ಟು ಏನು ಅಡುಗೆ ಮಾಡಿರ್ತೀವೋ ಅದನ್ನೆಲ್ಲ ಐನೂರಿಗೆ ಇಟ್ಬಿಟ್ಟು, ಐನೂರಿಗೆ ಇಡ್ಸೋದು ಅಂದರೆ ಅದೇನೇನೆ ಐನೂರಿಗೆ ಇಡ್ಸ್ಬಿಟ್ಟು ಆ ಪ್ರಸಾದನೆಲ್ಲ ದೇವ್ರಿಗೆಲ್ಲ ನೈವೇದ್ಯ ಮಾಡಿಬಿಟ್ಟು ಆಮೇಲೆ ದೊಡ್ಡವ್ರಿಗೆಲ್ಲ ಧೂಪ ಹಾಕ್ಬಿಟ್ಟು ಫಸ್ಟು ಐನೂರಿಗೆಲ್ಲ ಕೊಟ್ಬಿಡ್ಬೇಕು. ಅವ್ರ ಪಂಕ್ತಿಲಿ ಯಾರ್ಯಾರು ಕೂತ್ಕೊಳ್ಳೋರು ಅವರೆಲ್ಲ ಕೂತ್ಕೊಂಡು ಊಟ ಮಾಡಾದಮೇಲೆ ಹೊರಗಡೆ ಊಟಕ್ಕೆ ಬಡಿಸ್ಬೇಕು. ಚಿಕ್ಕಮ್ಮರು ಏನೇನು ಅಡುಗೆ ಮಾಡಿದ್ದೀವಿ ಅದನ್ನೆಲ್ಲ ಬಡಿಸ್ಬಿಟ್ಟು ಈ ರೀತಿ ಶರಣಾರ್ಥಿ ಹಾಕ್ತಾರೆ. ಅಂದರೆ ಅವ್ರಿಗೆ ಒಂದು ಕರ್ಪೂರ ಹಚ್ಚಿ ನಮಸ್ಕಾರ ಮಾಡುವಂಥದ್ದು. ಎಲ್ಲ ಅಡುಗೆನೂ ತುಂಬಾ ಚೆನ್ನಾಗಾಗಿತ್ತು. ಚಿಕ್ಕಮ್ಮರದ್ದು ಪೂಜೆ ಆದಮೇಲೆ ಇವಾಗ ಅಪ್ಪಾಜಿ ಪೂಜೆ ಮಾಡ್ತಾಯಿದ್ದಾರೆ. ಎಲ್ಲರೂ ಪೂಜೆ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಚಿಕ್ಕಮ್ಮ ಫಸ್ಟು ಪೂಜೆ ಮಾಡಿಬಿಟ್ಟು ಊಟಕ್ಕೆ ಹಾಕೊಟ್ವಿ.
ಆಂಟಿ ಅಳ್ತಾ ಇದೆಯಾ ನಿಮ್ಮಮ್ಮ? ಹೇಗೆ ಅಂದರೆ ಅತ್ತೆ ಕೂತವಳೆ ಅಂತ ಬೈದಲ್ಲಿ ನೀಟಾಗಿ ಊಟ ಬಡಿಸು, ಸರಿನಾ? ಸರಿನಾ ಬೇಬಿ? ನೀಟಾಗಿ ಬಡಿಸು.
ಇನ್ನೊಂಚೂರು ಹಾಕಿ ಹಸು ಬಳೆ ಯಾವ ಕಂಜೂಸು ಕೊಡ್ಬೇಡಿ.
ಸಾಕು ಸಾಕು ಬಿಡವಾ ಮೇಘ. ಹಂಗೆ ಬಡಿಸು, ನಾವು ಕವರ್ ತಕ್ಕೋತೀವಿ ಅಷ್ಟೇ. ಸುಮ್ಮನೆ ಹಂಗೆ ಬಡಿಸ್ಬೇಕಷ್ಟೇ ನೀನು, ಸರಿನಾ?
ಎಲ್ಲ ನೀ ತರಗಳ್ದಿರೋ ಗಂಟ ಇದು.
ಇಲ್ಲಿ ನೋಡಿ. ಹೀ.
ನಿನ್ಗೆ ಅರ್ಥ ಆಯ್ತದ, ಅವ್ನಿಗೆ ಅರ್ಥ ಆಯ್ತಲ್ಲ.
ಅಲ್ಲ ಅಲ್ಲ, ನಾ ಅವ್ನಿಗೆ ಅರ್ಥ ಮಾಡ್ತೀನಿ, ನಿಮಗೆ ಗೊತ್ತಾಯ್ತು, ನಮ್ಗೆ ನಿಮ್ ಕಷ್ಟ.
ಮಾಡ್ತೀಯ.
ಫೈನಲಿ ಕ ಲೋಫರ್ ಅತ್ತೆ ಹೋಯ್ತಾವಳೆ ನಮ್ಮನ್ನೆಲ್ಲ ಬಿಟ್ಟು. ನೋಡಿ ಫ್ರೆಂಡ್ಸ್, ನೋಡಿ.
ಬಾಯ್ ಮಾಡಿ ಅಲ್ಲ. ಓಯ್, ಬಾಯ್ ಮಾಡ್ರಿ ಎಲ್ಲ. ಯಾರು ಮಾಡಿದ್ರು? ಓಯ್, ಬಾಯ್ ಮಾಡಿ, ಬಾಯ್ ಮಾಡಿ ಅತ್ತ.
ಜಾಸ್ತಿ ಮಾತಾಡ್ಬೇಡ ನಡಿ, ಎಷ್ಟು ಮಾತಾಡ್ತೀಯ ಸುಮ್ಮನೆ ಹೇಳ್ತಾ.
ನೋಡಿ ಎಲ್ಲರೂ ಯಾವ ರೀತಿ ನನ್ನ ಬೈಕೊಂಡು ಬೈಕೊಂಡು ಕಳಿಸ್ತಾ ಇದ್ದಾರೆ ಅಂತ. ಮೇಘನ ಬೈತಾ ಇದ್ಲು, ಬೇಬಿನೂ ಬೈತಾ ಇದ್ಲು, ಯಾಕೆ ಹೋಯ್ತಾ ಇದೆಯಾ ಅಂತ. ಆದರೆ ನಮಗೇನೋ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ನಾನು ಹೊರಡಲೇಬೇಕಾಗಿತ್ತು. ಎಲ್ಲರೂ ಇದ್ದಾಗ ಹೋಗೋದಕ್ಕೆ ಸ್ವಲ್ಪ ಬೇಜಾರಾಗುತ್ತೆ, ಆದರೂ ನಮ್ಮ ಕೆಲಸ ಕಾರ್ಯಗಳಿದ್ದಾಗ ಹೋಗಲೇಬೇಕು. ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಹೇಗೆ ಅನ್ನಿಸ್ತು ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾರೋರಿಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತೇನೆ. ಇಲ್ಲಿ ಹೋಗ್ಬೇಕಾದ್ರೆ ರಕ್ಷಿ ತುಂಬ ನೆನಪಾದ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನಾಟಕ ಆಡ್ತಾಯಿದ್ರು. ರಕ್ಷಿಗೆ ನಾಟಕ ಅಂದರೆ ತುಂಬಾ ಇಷ್ಟ. ಅವನು ಬಂದಿದ್ದರೆ ಒಂದು ಐದೈದು ನಿಮಿಷ ನಾಟಕ ನೋಡ್ಕೊಂಡು ಕರ್ಕೊಂಡು ಹೋಗ್ಬೋದಾಗಿತ್ತಲ್ಲ ಅಂತ ಹೇಳಿ ಅನ್ಕೋತಾ ಇದ್ದೆ. ಇವತ್ತಿನ ವ್ಲಾಗ್ ಇಷ್ಟೇ. See you in the next vlog. Thanks for watching.